ಇವತ್ತು ಅನಿವಾರ್ಯವಾಗಿ ಸುಳ್ಳಿನ ಸರಮಾಲೆಯನ್ನು ಮೊನ್ನೆ ಪತ್ರಿಕಾಗೋಷ್ಠಿ ಮಾಡಿ ಹೇಳಿರ್ತಕ್ಕಂಥ ಬೆಳ್ತಂಗಡಿಯ ಆಮದು ನಾಯಕರು ರಕ್ಷಿತ್ ಶಿವರಾಮ್ ಅವರು ಮಾಡಿರ್ತಕ್ಕಂಥ ಪತ್ರಿಕಾಗೋಷ್ಠಿಗೆ ಅವರ ಸುಳ್ಳನ್ನು ತಾಲೂಕಿನ ಜನ ಒಪ್ಪಿಕೊಳ್ಳುವುದಿಲ್ಲ ಮತ್ತು ಆ ಸುಳ್ಳನ್ನು ಈ ತಾಲೂಕಿನ ಜನ ಆಲಿಸುವುದಿಲ್ಲ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಜಿಲ್ಲೆ ಈ ತಾಲೂಕಿನ ಜನ ಇದನ್ನು ಈ ಸುಳ್ಳನ್ನು ಒಪ್ಪಿಕೊಳ್ಳದಿದ್ರೂ ಸತ್ಯಾಸತ್ಯತೆಯನ್ನು ನನ್ನ ತಾಲೂಕಿನ ಬಂಧುಗಳಿಗೆ ತಿಳಿಸ್ತಕ್ಕಂಥ ಅನಿವಾರ್ಯತೆ ಇರತಕ್ಕಂಥ ದೃಷ್ಟಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ನಾವಿವತ್ತು ಕರೆದಿರತಕ್ಕಂಥದ್ದು. ಪತ್ರಿಕಾಗೋಷ್ಠಿಯಲ್ಲಿ ರಕ್ಷಿತ್ ಶಿವರಾಮ್ ಅವರು, ಹರೀಶ್ ಪೂಂಜಾ ಅವರು ಒಂದು ವಕೀಲರ ತಂಡವನ್ನೇ ಕಟ್ಟಿಕೊಳ್ಳಬೇಕು, ಅವರ ಮೇಲೆ ಕೇಸುಗಳ ಸರಮಾಲೆ ಇದೆ ಅನ್ನುವಂಥದ್ದನ್ನು ಮೊದಲು ಪತ್ರಿಕಾಗೋಷ್ಠಿಯಲ್ಲಿ ಉಲ್ಲೇಖ ಮಾಡಿದರು. ರಕ್ಷಿತ್ ಶಿವರಾಮರಿಗೆ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ, ಇಡೀ ತಾಲೂಕಿನ ಜನಕ್ಕೂ ಜಿಲ್ಲೆಯ ಜನಕ್ಕೂ ನಾನು ಈ ಸಂದರ್ಭದಲ್ಲಿ ನಾನು ವಿಷಯವನ್ನು ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಮೇಲೆ ಆಗಿರ್ತಕ್ಕಂಥ ಮೊಕದ್ದಮೆಗಳು ಈ ಕ್ಷೇತ್ರದ ಕೃಷಿಕರ ಬದುಕನ್ನು ಕಸಿದುಕೊಳ್ಳತಕ್ಕಂಥ ಅಧಿಕಾರಿಗಳ ವಿರುದ್ಧ ಮಾಡಿರ್ತಕ್ಕಂಥ ಹೋರಾಟದಲ್ಲಿ ನನ್ನ ಮೇಲೆ ಮೊಕದ್ದಮೆ ಆಗಿರ್ತಕ್ಕಂಥದ್ದು. ನನ್ನ ತಾಲೂಕಿನ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸುಗಳನ್ನು ಹಾಕಿದಾಗ ಪೊಲೀಸ್ ಇಲಾಖೆಯ ವಿರುದ್ಧ ಹೋರಾಟ ಮಾಡಿರುವ ಕಾರಣಕ್ಕೋಸ್ಕರ ನನ್ನ ಮೇಲೆ ಕೇಸಾಗಿರ್ತಕ್ಕಂಥದ್ದು. ನನ್ನ ಮೇಲೆ ಕೇಸಾಗಿರ್ತಕ್ಕಂಥದ್ದು ಹಿಂದೂ ಸಮಾಜದ ರಕ್ಷಣೆಯ ದೃಷ್ಟಿಯಿಂದ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ತುಂಬಿತಕ್ಕಂಥ ಕೆಲಸವನ್ನು ಮಾಡಿರೋ ಕಾರಣಕ್ಕೋಸ್ಕರ ನನ್ನ ಮೇಲೆ ಮೊಕದ್ದಮೆ ಹಾಕಿರ್ತಕ್ಕಂಥದ್ದು. ಈ ರಾಜ್ಯದ ಸರ್ಕಾರ ನನ್ನಂತಹ ಜನಪರವಾಗಿರ್ತಕ್ಕಂತಹ ಹಿಂದೂ ಪರವಾಗಿರ್ತಕ್ಕಂಥ ಕಾರ್ಯಕರ್ತರನ್ನು, ಜನಪ್ರತಿನಿಧಿಗಳನ್ನು ದಮನಿಸ್ತಕ್ಕಂಥ ಕಾರ್ಯವನ್ನು ಏನು ರಾಜ್ಯ ಸರ್ಕಾರ ಮಾಡ್ತಾ ಇದೆ, ಅವರ ಈ ರೀತಿ ದಮನಿಸ್ತಕ್ಕಂತಹ ಕಾರ್ಯದ ಒಬ್ಬ ಫಲಾನುಭವಿ ನಾನು. ಆ ಕಾರಣಕ್ಕೋಸ್ಕರ ನನ್ನ ಮೇಲೆ ಮೊಕದ್ದಮೆಗಳನ್ನು ಕಾಂಗ್ರೆಸ್ ಸರ್ಕಾರ ಹಾಕಿರುವುದು ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡ್ತೇನೆ. ನಲವತ್ತು ಪರ್ಸೆಂಟ್ ಅಂತ ಹೇಳಿದ್ದಾರೆ. ಮತ್ತೆ ಹೇಳ್ತೇನೆ ರಕ್ಷಿತ್ ಶಿವರಾಮ್ ಅವರೇ, ಅವತ್ತು ಹೇಳಿದ್ದೆ, ಮತ್ತೆ ನೆನಪು ಮಾಡ್ಕೊಳ್ಳಿ, ನಾನು ನನ್ನ ಕುಟುಂಬ ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಕುಟುಂಬ. ಅವತ್ತು ನೀವು ಹೇಳಿದ್ರಿ ನಲವತ್ತು ಪರ್ಸೆಂಟ್ ಅಂತೇಳಿ ಚುನಾವಣೆ ಸಂದರ್ಭದಲ್ಲಿ, ಅವತ್ತು ಸವಾಲು ಹಾಕಿದ್ದೆ. ಇವತ್ತು ಹೇಳ್ತೇನೆ, ನಿಮ್ಮ ಸರ್ಕಾರ ಇದೆ, ನಿಮಗೆ ತಾಕತ್ತಿದ್ರೆ ದಮ್ಮಿದ್ರೆ ನಲವತ್ತು ಪರ್ಸೆಂಟಿನ ಬಗ್ಗೆ ನಿಮ್ಮ ಸರ್ಕಾರದ ಮೂಲಕ ಸಿ ಐ ಡಿ ತನಿಖೆ ಮಾಡಿಸ್ತೀರಾ, ಲೋಕಾಯುಕ್ತದ ಮೂಲಕ ತನಿಖೆ ಮಾಡಿಸ್ತೀರಾ, ವಿಶೇಷ ತನಿಖಾ ದಳ ಎಸ್ ಐ ಟಿ ಮಾಡಿ ತನಿಖೆ ಮಾಡಿಸ್ತೀರಾ? ನಾನು ರೆಡಿ ಇದ್ದೇನೆ, ನನ್ನ ಕುಟುಂಬ ರೆಡಿ ಇದೆ. ನಾನು ಬೆಳಿಗ್ಗೆ ಎದ್ದು ಲೋಕಾಯುಕ್ತದಲ್ಲಿ ಇವತ್ತು ನಾಳೆ ಜೈಲಿಗೆ ಹೋಗ್ಲಿಕ್ಕಿರ್ತಕ್ಕಂಥ, ಶಿಕ್ಷೆಯನ್ನು ಅನುಭವಿಸ್ಲಿಕ್ಕೆ ಇರ್ತಕ್ಕಂಥ ಪಿತಾಂಬರ ಹೇರಾಜೆ ಮನೆಯಿಂದ ಬರುವವನಲ್ಲ ನಾನು. ನಿಮ್ಮ ಕುಟುಂಬ ಯಾವಾಗ ಜೈಲಿಗೆ ಹೋಗ್ತದೆ ಅನ್ನುವಂಥದ್ದನ್ನು ತಪ್ಪಿಸ್ಲಿಕ್ಕೆ ವಕೀಲರ ತಂಡ ಕಟ್ಟಿಕೊಂಡು ತಿರುಗುವಂಥವ್ರು ನೀವು, ನಾನಲ್ಲ. ಇವತ್ತು ಮತ್ತೆ ಹೇಳ್ತೇನೆ ರಕ್ಷಿತ್ ಶಿವರಾಮ್ ಅವರೇ, ನಾನು ಇವತ್ತು ರೆಡಿ ಇದ್ದೇನೆ, ಲೋಕಾಯುಕ್ತ ತನಿಖೆ ಎದುರಿಸ್ಲಿಕ್ಕೂ ರೆಡಿ ರೆಡಿ ಇದ್ದೇನೆ, ಸಿ ಐ ಡಿ ತನಿಖೆ ಎದುರಿಸ್ಲಿಕ್ಕೂ ರೆಡಿ ಇದ್ದೇನೆ, ಎಸ್ ಐ ಟಿ ತನಿಖೆ ಎದುರಿಸ್ಲಿಕ್ಕೂ ರೆಡಿ ಇದ್ದೇನೆ. ಆದರೆ ಒಂದು ಮಾತು ಹೇಳಿ ಕೇಳಿ, ಗಾಳಿಯಲ್ಲಿ ಗಾಳಿಯಲ್ಲಿ ಗುಂಡು ಹಾಕ್ತಕ್ಕಂಥ ಕೆಲಸ ಮಾಡಬೇಡಿ. ಗಾಳಿಯಲ್ಲಿ ಗುಂಡು ಹಾಕ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡಿದರೆ ನಾನು ಖಂಡಿತವಾಗಿಯೂ ಕಾನೂನಾತ್ಮಕವಾಗಿರ್ತಕ್ಕಂಥ ಹೋರಾಟ ಮಾಡ್ತೇನೆ. ಅದರ ಜೊತೆಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನನಗೆ ವಿಶ್ವಾಸ ಇದೆ, ಈ ರಾಜ್ಯದ ಜನ ಭಾರತೀಯ ಜನತಾ ಪಾರ್ಟಿಗೆ ಆಶೀರ್ವಾದ ಮಾಡ್ತಾರೆ. ಅವತ್ತು ನಿಮ್ಮ ನಿಮ್ಮ ಕುಟುಂಬ ಎಷ್ಟು ಭ್ರಷ್ಟಾಚಾರ ಭ್ರಷ್ಟಾಚಾರ ಮಾಡಿದೆ ಅನ್ನುವಂಥದ್ದನ್ನು ಬಯಲಿಗೆಳೆಯುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಅವತ್ತು ಮಾಡ್ತೇನೆ ಅನ್ನುವಂಥ ಮಾತನ್ನು ಸಹ ನಾನು ಈ ಸಂದರ್ಭ ಹೇಳ್ತೇನೆ.